ನಮಸ್ಕಾರ. ಯಾವುದೇ ಒಂದು ಬಿಸ್ನೆಸ್ಗೆ ಅನಿರೀಕ್ಷಿತವಾಗಿ ಕಾರ್ಯಾಚರಣೆ ನಿಂತುಹೋಗುವುದಕ್ಕಿಂತ ದೊಡ್ಡ ರಿಸ್ಕ್ ಮತ್ತೊಂದಿಲ್ಲ. ಸೊ ಇವತ್ತು ನಾವು PuREPower thirty point O, ಅಂದರೆ ಒಂದು ರಾಷ್ಟ್ರವ್ಯಾಪಿ ಸೇವಾ ವ್ಯವಸ್ಥೆ ಈ ರಿಸ್ಕ್ ಅನ್ನು ಹೇಗೆ ಸಂಪೂರ್ಣವಾಗಿ ಇಲ್ಲವಾಗಿಸುತ್ತೆ ಅಂತ ನೋಡೋಣ. ಇದು ಕೇವಲ ಒಂದು ಪ್ರಾಡಕ್ಟ್ ಅಲ್ಲ, ಇದೊಂದು ಬಿಸ್ನೆಸ್ಗೆ ಸಿಗುವ ಭದ್ರ ಕವಚ. ಈ ಪದವನ್ನೊಮ್ಮೆ ಗಮನಿಸಿ, ಸೇವಾ ಮರುಭೂಮಿ. ಕೇಳಕ್ಕೆ ವಿಚಿತ್ರ ಅನಿಸ್ಬೋದು, ಆದ್ರೆ ಇದು ಎಷ್ಟೋ ಬಿಸ್ನೆಸ್ಗಳು ಎದುರಿಸ್ತಿರೋ ಒಂದು ದೊಡ್ಡ ಭಯ. ಎಲ್ಲವೂ ಸರಿಯಾಗಿ ನಡೀತಿದೆ ಅನ್ನೋವಾಗ ತೀರಾ ಅಗತ್ಯವಿದ್ದಾಗ ಸಪೋರ್ಟ್ ಸಿಗದೆ ಹೋದ್ರೆ ಪರಿಸ್ಥಿತಿ ಏನಾಗ್ಬೋದು? ಇದೊಂದು ನಿಜಕ್ಕೂ ಗಂಭೀರವಾದ ಪ್ರಶ್ನೆ ಅಲ್ವಾ? ಪವರ್ ಫೇಲ್ ಆದ್ರೆ ಆಗೋ ನಷ್ಟ ಬರೀ ಸಮಯದಲ್ಲ, ಅದು ಹಣದ ನಷ್ಟ, ಉತ್ಪಾದನೆಯ ನಷ್ಟ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಗ್ರಾಹಕರ ನಂಬಿಕೆಯ ನಷ್ಟ. ಈ ಒಂದು ಅನಿಶ್ಚಿತತೆ ಇದೆಯಲ್ಲ, ಇದೇ ಬಿಸ್ನೆಸ್ಗಳಿಗೆ ಇರೋ ಅತಿ ದೊಡ್ಡ ಚಾಲೆಂಜ್. ಆದರೆ ಆ ಸೇವಾ ಮರುಭೂಮಿಗೆ ಇಲ್ಲಿದೆ ಒಂದು ಖಚಿತ ಉತ್ತರ: PuREPower ಗಡಿಗಳಿಲ್ಲದ ಸೇವಾಜಾಲ. ಇದು ಸುಮ್ಮನೆ ಒಂದು ನೆಟ್ವರ್ಕ್ ಅಲ್ಲ. ಇದು ಭಾರತದ ಯಾವುದೇ ಮೂಲೆಯಲ್ಲಿರಲಿ, ನಿಮ್ಮ ಬಿಸ್ನೆಸ್ ನಿರಂತರವಾಗಿ ನಡಿಬೇಕು ಅಂತಾನೆ ವಿನ್ಯಾಸಗೊಳಿಸಿರೋ ಒಂದು ಬ್ಯಾಟಲ್ ಟೆಸ್ಟೆಡ್ ಸಿಸ್ಟಮ್. ಇದರ ಶಕ್ತಿ ಎಷ್ಟಿದೆ ಅಂತ ನೋಡೋಣ. ಈ ನಂಬರ್ ನೋಡಿ, ನೂರಕ್ಕೂ ಹೆಚ್ಚು. ಇದು ದೇಶದಾದ್ಯಂತ ಇರೋ ನಮ್ಮ ಅಧಿಕೃತ ಡೀಲರ್ ಮತ್ತು ಡಿಸ್ಟ್ರಿಬ್ಯೂಟರ್ ಪಾರ್ಟ್ನರ್ಗಳ ಬಲ. ಇದು ಬರೀ ಒಂದು ಸಂಖ್ಯೆಯಲ್ಲ, ಇದು ಪ್ರತಿಯೊಂದು ಭಾಗದಲ್ಲೂ ಲೋಕಲ್ ಸಪೋರ್ಟ್ ಇದೆ ಅನ್ನೋ ಭರವಸೆ. ಇದರ ಅರ್ಥ ಏನು ಅಂದ್ರೆ, ಬಿಸ್ನೆಸ್ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಹಬ್ನಲ್ಲಿರಲಿ ಅಥವಾ ಒಂದು ರಿಮೋಟ್ ಏರಿಯಾದಲ್ಲಿರಲಿ, ಸಹಾಯ ಯಾವಾಗ್ಲೂ ಹತ್ರದಲ್ಲೇ ಇರುತ್ತೆ. ಈ ಒಂದು ಭೌಗೋಳಿಕ ವ್ಯಾಪ್ತಿ ಇದೆಯಲ್ಲ, ಇದು ಯಾವುದೇ ಕಸ್ಟಮರ್ಗೆ ಸೇವೆ ಸಿಗ್ಲಿಲ್ಲ ಅನ್ನೋ ಮಾತೆ ಬರ್ದ ಹಾಗೆ ನೋಡ್ಕೊಡುತ್ತೆ. ಮತ್ತು ಈ ಸಿಸ್ಟಮ್ ಮೇಲೆ ಜನ ಇಟ್ಟಿರೋ ನಂಬಿಕೆಗೆ ಇಲ್ಲಿದೆ ನೋಡಿ ಸಾಕ್ಷಿ. ಒಂದು ಲಕ್ಷಕ್ಕೂ ಹೆಚ್ಚು ತೃಪ್ತ ಗ್ರಾಹಕರು ಈಗಾಗಲೇ ಪ್ಯೂರ್ ಎನರ್ಜಿ ಸೊಲ್ಯೂಷನ್ಸ್ ಬಳಸ್ತಿದ್ದಾರೆ. ಇದು ಕೇವಲ ಇವತ್ತಿನ ಟೆಕ್ನಾಲಜಿ ಅಲ್ಲ, ಇದು ಒಂದು ದಶಕದ ನಂಬಿಕೆ ಮತ್ತು ಅನುಭವದ ಮೇಲೆ ಕಟ್ಟಿರುವ ಒಂದು ವ್ಯವಸ್ಥೆ. ಹಾಗಾದ್ರೆ ಇಷ್ಟೊಂದು ದೊಡ್ಡ ನೆಟ್ವರ್ಕ್ ಬಿಸ್ನೆಸ್ ಅನ್ನು ಡೌನ್ ಟೈಮ್ನಿಂದ ಹೇಗೆ ರಕ್ಷಿಸುತ್ತೆ? ಉತ್ತರ ಇರೋದು ಡ್ಯೂಯಲ್ ಶೀಲ್ಡ್ ಮಾಡೆಲ್ನಲ್ಲಿ. ಇದು ನಮ್ಮ ಒಂದು ವಿಶಿಷ್ಟವಾದ ಸ್ಟ್ರಾಟಜಿ. ಈ ಸ್ಲೈಡ್ನಲ್ಲಿರೋ ವ್ಯತ್ಯಾಸವನ್ನೊಮ್ಮೆ ನೋಡಿ, ಎಷ್ಟು ಸ್ಪಷ್ಟವಾಗಿದೆ. ಎಡಗಡೆ ಟ್ರೆಡಿಷನಲ್ ಮಾಡೆಲ್, ಅಂದ್ರೆ ದಿನಗಟ್ಲೆ ಕಾಯ್ಬೇಕು, ತುಂಬಾ ರಿಸ್ಕ್ ಇರುತ್ತೆ. ಆದರೆ ಬಲಭಾಗದಲ್ಲಿ ಪ್ಯೂರ್ ಪವರ್ನ ಡ್ಯೂಯಲ್ ಶೀಲ್ಡ್ ಪ್ರೊಟೆಕ್ಷನ್ ಇದೆ. ಇದು ಮೂರು ಪಿಲ್ಲರ್ಗಳ ಮೇಲೆ ನಿಂತಿದೆ: ಲೋಕಲ್ ಡೀಲರ್ನಿಂದ ತಕ್ಷಣದ ರೆಸ್ಪಾನ್ಸ್, ಕಂಪನಿಯಿಂದ ಟ್ರೈನಿಂಗ್ ಪಡೆದ ಎಕ್ಸ್ಪರ್ಟ್ಗಳ ಸಪೋರ್ಟ್ ಮತ್ತು ಇಂಟರ್ ಕನೆಕ್ಟೆಡ್ ಇನ್ವೆಂಟ್ರಿ ಸಿಸ್ಟಮ್. ಇವೆಲ್ಲ ಸೇರಿ ಝೀರೋ ರಿಸ್ಕ್ ಅನ್ನು ಖಚಿತಪಡಿಸ್ತವೆ. ಇನ್ನು ಇನ್ಸ್ಟಲೇಷನ್ ಪ್ರಕ್ರಿಯೆ ಕೂಡ ಅಷ್ಟೇ ನಿಖರ ಮತ್ತು ಫಾಸ್ಟ್. ಕೇವಲ ಮೂರು simple steps: certified installation, expert site assessment ಮತ್ತು ಯೂನಿಟ್ ಬಂದ ಕೆಲವೇ ಗಂಟೆಗಳಲ್ಲಿ ಕಮಿಷನಿಂಗ್. ಸೊ ಮೊದಲ ದಿನದಿಂದಲೇ ಸೇಫ್ಟಿ ಮತ್ತು ಸ್ಪೀಡ್ ಎರಡೂ ಗ್ಯಾರಂಟಿ. ನಮ್ಮ ಗಡಿಗಳಿಲ್ಲದ ಗೋದಾಮು ಕಾನ್ಸೆಪ್ಟ್ ಬಗ್ಗೆ ಹೇಳಲೇಬೇಕು. ಇದರ ಅರ್ಥ ಏನು? ಒಂದು ವೇಳೆ ಲೋಕಲ್ ಡೀಲರ್ ಹತ್ರ ಯಾವುದೋ ಒಂದು ಸ್ಪೇರ್ ಪಾರ್ಟ್ ಇಲ್ಲ ಅಂದ್ರೂ ಚಿಂತೆ ಇಲ್ಲ. ನಮ್ಮ ಕನೆಕ್ಟೆಡ್ ಇನ್ವೆಂಟ್ರಿ ನೆಟ್ವರ್ಕ್ ತಕ್ಷಣವೇ ಪಕ್ಕದ ಪಾರ್ಟ್ನರಿಂದ ಅದನ್ನ ತರಿಸ್ಕೊಡುತ್ತೆ. ವಾರಗಟ್ಲೆ ಕಾಯೋದು ಇಲ್ಲಿ ಕೆಲವೇ ದಿನಗಳಿಗೆ ಇಳಿದುಬಿಡುತ್ತೆ. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್. ಮತ್ತು ಇದೇ ನೋಡಿ ಈ ಸಿಸ್ಟಮ್ನ ಸೌಂದರ್ಯ.
ನಮ್ಮ ಕಠಿಣವಾದ ಟ್ರೈನಿಂಗ್ ಪ್ರೋಗ್ರಾಂಗಳಿಂದ ಚೆನ್ನೈನಲ್ಲಿರೋ ಟೆಕ್ನಿಷಿಯನ್ ಆಗಲಿ, ರಾಜಸ್ಥಾನದಲ್ಲಿರೋ ಟೆಕ್ನಿಷಿಯನ್ ಆಗಲಿ, ಎಲ್ಲರ ಕೌಶಲ್ಯ ಮತ್ತು ಜ್ಞಾನ ಒಂದೇ ಮಟ್ಟದಲ್ಲಿರುತ್ತೆ. ಇದರಿಂದ ದೇಶದ ಯಾವುದೇ ಮೂಲೆಯಲ್ಲಿದ್ರೂ ಒಂದೇ ರೀತಿ ಉತ್ತಮ ಗುಣಮಟ್ಟದ ಸೇವೆ ಸಿಗುತ್ತೆ ಅನ್ನೋದು ಗ್ಯಾರಂಟಿ. ಸರಿ, ಇಲ್ಲಿಯವರೆಗೆ ತಕ್ಷಣದ ಸುರಕ್ಷತೆ ಬಗ್ಗೆ ಮಾತಾಡಿದ್ವಿ. ಈಗ ನಾವು ದೀರ್ಘಾವಧಿಯ ಆರ್ಥಿಕ ಭದ್ರತೆ ಕಡೆಗೆ ಗಮನಹರಿಸೋಣ. ಅಂದ್ರೆ ಮಾಡಿದ ಹೂಡಿಕೆ ಕೇವಲ ಇವತ್ತಿಗೆ ಮಾತ್ರ ಅಲ್ಲ, ಮುಂದಿನ ಒಂದು ದಶಕದವರೆಗೂ ಹೇಗೆ ಸೇಫ್ ಆಗಿರುತ್ತೆ ಅಂತ ನೋಡೋಣ. ಇದು ಕೇವಲ ಟೆಕ್ನಿಕಲ್ ಸೆಕ್ಯೂರಿಟಿ ಬಗ್ಗೆ ಅಲ್ಲ, ಇದು ಫೈನಾನ್ಷಿಯಲ್ ಸೆಕ್ಯೂರಿಟಿ ಬಗ್ಗೆನೂ ಹೌದು. ಈ ಬದಲಾಗೋ ಮಾರ್ಕೆಟ್ನಲ್ಲಿ ಮೇಂಟೆನೆನ್ಸ್ ಖರ್ಚನ್ನು ಸ್ಥಿರವಾಗಿ ಇಟ್ಕೊಳ್ಳೋದು ಹೇಗೆ? ಉತ್ತರ ಮುಂದಿನ ಸ್ಲೈಡ್ನಲ್ಲಿದೆ. ಇಲ್ಲಿದೆ ನೋಡಿ ಉತ್ತರ, ಹನ್ನೆರಡು. ಇದೇನಿದು ಹನ್ನೆರಡು ಅಂತ ಅನ್ಕೋಬೇಡಿ, ಇದು ಬರೀ ಒಂದ್ ನಂಬರ್ ಅಲ್ಲ, ಇದು ಬರೋಬ್ಬರಿ ಹನ್ನೆರಡು ವರ್ಷಗಳ ಎಕ್ಸ್ಟೆಂಡೆಡ್ ವಾರಂಟಿಗೆ ಗ್ಯಾರಂಟಿ. ಅಂದ್ರೆ ಏನರ್ಥ? ಇವತ್ತಿನ ರೇಟ್ನಲ್ಲೇ ಮುಂದಿನ ಒಂದು ದಶಕಕ್ಕೂ ಹೆಚ್ಚು ಕಾಲ ಮೇಂಟೆನೆನ್ಸ್ ಖರ್ಚು ಫಿಕ್ಸ್ ಆಗಿರುತ್ತೆ. ನಾಳೆ ಬೆಲೆ ಏರಿಕೆ ಆಗತ್ತೆ, ಇನ್ಫ್ಲೇಷನ್ ಜಾಸ್ತಿ ಆಗತ್ತೆ ಅನ್ನೋ ಯಾವ ಚಿಂತೆನೂ ಬೇಡ. ಹೂಡಿಕೆ ಸಂಪೂರ್ಣವಾಗಿ ಸೇಫ್. ಅಷ್ಟೇ ಅಲ್ಲ, ಈ ಸಿಸ್ಟಮ್ ಭವಿಷ್ಯದ ಅಗತ್ಯಗಳಿಗೂ ಕೂಡ ಸಿದ್ಧವಾಗಿದೆ. ಬಿಸ್ನೆಸ್ ಬೆಳೀತಿದ್ದ ಹಾಗೆ ಮೂವತ್ತು ಕೆ ಡಬ್ಲ್ಯೂ ಇಂದ ಮುನ್ನೂರು ಕೆ ಡಬ್ಲ್ಯೂ ಪ್ಲಸ್ವರೆಗೂ ಕೆಪಾಸಿಟಿಯನ್ನ ಸುಲಭವಾಗಿ ಅಪ್ಗ್ರೇಡ್ ಮಾಡ್ಬೋದು. ಇದರ ಜೊತೆಗೆ ಎರಡು ಲಕ್ಷ ಟನ್ಗಳಿಗಿಂತ ಹೆಚ್ಚು ಕಾರ್ಬನ್ ಹೊರಸೂಸುವಿಕೆಯನ್ನ ಕಡಿಮೆ ಮಾಡೋ ಮೂಲಕ ಇದು ಪರಿಸರಕ್ಕೂ ಸಹಾಯ ಮಾಡುತ್ತೆ. ಹಾಗಾದ್ರೆ ಒಟ್ಟಾರೆಯಾಗಿ ಇದರ ಸಾರಾಂಶ ನೋಡೋದಾದ್ರೆ, ನೂರಕ್ಕೂ ಹೆಚ್ಚು ಪಾರ್ಟ್ನರ್ಗಳಿಂದ ತಕ್ಷಣದ ಲೋಕಲ್ ಆಕ್ಸೆಸ್, ಕೆಲವೇ ಗಂಟೆಗಳಲ್ಲಿ ಸೇಫ್ ಆಗಿ ಕಮಿಷನಿಂಗ್, ದೇಶದಾದ್ಯಂತ ಒಂದೇ ರೀತಿಯ ಎಕ್ಸ್ಪರ್ಟೀಸ್ ಮತ್ತು ಹನ್ನೆರಡು ವರ್ಷಗಳ ವಾರಂಟಿಯೊಂದಿಗೆ ಲಾಂಗ್ ಟರ್ಮ್ ಸಪೋರ್ಟ್. ಪ್ರತಿಯೊಂದು ಫೀಚರ್ ಕೂಡ ಬಿಸ್ನೆಸ್ಗೆ ಒಂದು ಸ್ಪಷ್ಟವಾದ ಸ್ಟ್ರಾಟಜಿಕ್ ಪ್ರಯೋಜನವನ್ನ ನೀಡುತ್ತೆ. ಮತ್ತು ಕೊನೆಯದಾಗಿ ಈ ಒಂದು ಮಾತು ಎಲ್ಲವನ್ನೂ ಹೇಳಿಬಿಡುತ್ತೆ. ಹೇಗೆ ಒಂದು ನಂಬಿಕಾರ್ಹ ಪವರ್ ಸಪ್ಲೈಗೆ ಗಡಿಗಳು ಇರಬಾರದೋ, ಹಾಗೆಯೇ ಒಂದು ಹೂಡಿಕೆಯ ಸುರಕ್ಷತೆಗೂ ಯಾವುದೇ ಗಡಿ ಇರಬಾರದು. ಇದು ಕೇವಲ ಒಂದು ಪ್ರಾಡಕ್ಟ್ ಅಲ್ಲ, ಇದು ಒಂದು ದಶಕಕ್ಕೂ ಮೀರಿದ ಮನಃಶಾಂತಿಯ ಭರವಸೆ.